ವಿಶ್ವ ವಿಶ್ವಗುರು ಬಸವಣ್ಣನವರ ಭಾವಚಿತ್ರ ಕಾರ್ಯಕ್ರಮ ನಡೀತಾ ಇದೆ ಎಲ್ಲ ನಮ್ಮ ನಿಮ್ಮೆಲ್ಲ ಪರವಾಗಿ ಗೌರವ ಕೊಟ್ಟು ಹೋಗಿದ್ದಾರೆ ಎಲ್ಲರೂ ಈಗ ಬರ್ತಾರೆ ಪ್ರಿಯಾಂಕ ಖರ್ಗೆ ಪ್ರಿಯಾಂಕ ಖರ್ಗೆ ಹೋಗ್ಬೇಕಾಯ್ತು ಡೇಟು ನಮ್ಮ ಸ್ಪೀಕರ್ ಸಾಹೇಬರು ಒಂಬತ್ತುವರೆಗೆ ನಮ್ನ ಕರೀತಾರೆ ಅಂತ ನಮ್ಗೆ ಗೊತ್ತಿಲ್ಲ ಸಾಮಾನ್ಯವಾಗಿ ಹನ್ನೊಂದು ಗಂಟೆ ಕರೀತಾರೆ ಅಂತ ನಾವು ಲೆಕ್ಕಾಚಾರ ಹಾಕೊಂಡಿದ್ದು ಹನ್ನೊಂದು ಗಂಟೆ ಲೆಕ್ಕಾಚಾರ ಹಾಕೊಂಡು ಕರ್ಕೊಂಡಿದ್ದು ನಮ್ಗೆ ಏನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೊಡ್ತೀವಿ ಅಂತ ಚಾಕ್ಲೇಟ್ ಕೊಟ್ಬಿಟ್ಟು ಒಂಬತ್ತುವರೆ ಗಂಟೆಗೆ ಬಂದ್ರು ಎಲ್ಲೆಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ ಅದಕ್ಕೋಸ್ಕರ ಎಲ್ಲರೂ ಅಲ್ಲಿ ಇದ್ದಾರೆ ತಮ್ಮ ಬಯಕೆಯಂತೆ ನಮ್ಮ ಬಸವಣ್ಣವ್ರನ್ನ ವಿಶ್ವಗುರು ನಮ್ಮ ಏನು ಒಂದು ಅಂಬಾಸಿಡರ್ ಅಂತ ನಾವೇನು ಮಾಡಿದೀವಿ ಆ ನಾಯಕ ಅಂತ ಮಾಡಿದೀವಿ ಅದ್ರದ್ದು ಒಂದು ಚಿತ್ರ ಭಾವಚಿತ್ರ ಬಿಡುಗಡೆ ಮಾಡಿ ಎಲ್ಲಾ ನಿಮ್ ಕಚೇರಿಗಳಲ್ಲಿ ಹಾಕ್ಬೇಕು ಅಂತ ತೀರ್ಮಾನ ಮಾಡಿದೀವಿ ಅದ್ರ ಕಾರ್ಯಕ್ರಮ ನಡೀತಾ ಇದೆ ದೇವಿಗಿ ಶಂಕರ್ ಶ್ರೀ ಪ್ರಿಯಾಂಕಾ ಆ ಕಾರ್ಯಕ್ರಮಕ್ಕೆಲ್ಲ ನಾವೆಲ್ಲ ಹೋಗ್ಬೇಕಾಯ್ತಲ್ಲ